ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ನಾವು ಎಲ್ಲಿ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀವಿ ಗೊತ್ತಾ? ಇವತ್ತು ಎಲ್ಲರೂ ಫ್ಯಾಮಿಲಿ ಸಮೇತ ಕೇರಳ ಟ್ರಿಪ್ ಹೊರಟಿದ್ದೀವಿ. ಎಲ್ಲೆಲ್ಲಿಗೆ ಹೋಗ್ತಿದ್ದೀವಿ, ಏನೇನು ಮಾಡ್ತಾ ಇದ್ದೀವಿ, ನಮ್ಮ ಜೊತೆ ನೀವು ಟ್ರಿಪ್ ಬರ್ತೀರಾ? ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಎಂಜಾಯ್ ಮಾಡಿಕೊಂಡು ಒಂದು 4-5 ದಿನ ಆರಾಮಾಗಿ ನೋಡ್ಕೊಂಡ್ಬಿಟ್ಟು ಬರೋಣ. ಬರ್ತೀರಾ? ಹೋಗ್ತಾ ತೋರಿಸ್ತಾ ಹೋಗ್ತೀನಿ, ನೀವು ನಮ್ಮ ಜೊತೆ ಟ್ರಾವೆಲ್ ಮಾಡಿ. ಓಕೆ, ಬನ್ನಿ ಹೋಗೋಣ.
ಹಾಯ್, ಹಲೋ.
ಓಕೆ, ಎಲ್ಲರೂ ಖುಷಿಯಾಗಿ ಕೇರಳ ಕಡೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಮನೆ ಬಿಟ್ಟಿದ್ದು 1 ಗಂಟೆ ಆಗಿತ್ತು. ಹಾಗಾಗಿ ಹಶ್ವಾಗ್ತಾ ಇದೆ ಅಂತ ಹೇಳ್ಬಿಟ್ಟು 3 ಗಂಟೆ ಆಗಿತ್ತು. ಎಲ್ಲ ಮೈಸೂರಿಗೆ ಬಂದ್ವಿ. ಮೈಸೂರಲ್ಲಿ ಅನ್ನಪೂರ್ಣ ಆಹಾರ ಅಂತ ತುಂಬಾ ಚೆನ್ನಾಗಿರುತ್ತೆ ಹೋಟೆಲ್ಲು. ಅಲ್ಲಿಗೆ ಹೋದವರು ಮಿಸ್ ಮಾಡದೆ ಅಲ್ಲಿ ಹೋಗಿ ಬನ್ನಿ. ಹಬ್ಬದ ಊಟ ಅಂತ ಇರುತ್ತೆ, ಅದು ತೊಗೊಂಡ್ರೆ ಹೊಟ್ಟೆ ತುಂಬಾ ಇರುತ್ತೆ, ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ. ನೋಡಿ ಏನೇನು ಬಡಿಸ್ತಾರೆ ಅಂತೇಳಿ ನೀವೇ ನೋಡಿ. ನಿಮ್ಮ ತುಂಬಾ ರುಚಿಯಾಗಿರುತ್ತೆ. ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ ಅಂತ ಹೇಳಂಗೆ ಇಲ್ಲ, ಎಲ್ಲವೂ ಚೆನ್ನಾಗಿದೆ. ನಾನು ಆನ್ ಮಾಡೋದು ಇನ್ನೊಂದ್ಸಲ ಹೇಳ್ಕೊಂಡು ಆನ್ ಮಾಡಿ ಹಾಕಿ ಹಂಗೆ.
ಶಾವಿಗೆ ಸಬ್ಬಕ್ಕಿ ಪಾಯಸ,
ಓಕೆ.
ಬೆಂಡೆಕಾಯಿ ಕರಿ, ಪಡವಲಕಾಯಿ ಪಲ್ಯ,
ಪುಳಿಯೋಗರೆ, ಪಾಯಸ,
ಸಾಗು,
ಸಾಗು, ಸಿನಿ. ರೊಟ್ಟಿ,
ಮಜ್ಜಿಗೆ ಹುಳಿ, ಸೌತೆಕಾಯಿ ಮಜ್ಜಿಗೆ ಹುಳಿ,
ಅಕ್ಕಿ ರೊಟ್ಟಿ ಅಲ್ಲ?
ಇದು ಅಕ್ಕಿ ರೊಟ್ಟಿ ಮ್ಯಾಮ್.
ಓಕೆ.
ಇದು ಸೌತೆಕಾಯಿ ಮಜ್ಜಿಗೆ ಹುಳಿ, ಹಾಂ, ಶುಂಠಿ ಗೊಜ್ಜು, ಹಾಂ, ಶುಂಠಿ ಗೊಜ್ಜು.
ಸೌತೆಕಾಯಿ ಮಜ್ಜಿಗೆ ಹುಳಿ, ಶುಂಠಿ ಗೊಜ್ಜು. ಹ್ಞೂ. ವಡೆ,
ಊಟ ಬರೋಕ್ಕೆ ಮುಂಚೆ ವೀಡಿಯೋ ಮಾಡ್ತೀನಿ.
ಊಟ ಮಾತ್ರ ಅಷ್ಟೇ ರುಚಿಯಾಗಿದೆ ಕೂಡ. 25 ಐಟಮ್ಸ್ ಇರುತ್ತೆ ಇದರಲ್ಲಿ. ಕೋಸಂಬರಿಯಿಂದ ಹಿಡಿದು ಪ್ರತಿಯೊಂದನ್ನು, ಅಕ್ಕಿ ರೊಟ್ಟಿ ಅಂತೂ ನಾನಂತೂ ಎರಡು ಹಾಕ್ಸ್ಕೊಂಡೆ, ಅಷ್ಟು ಚೆನ್ನಾಗಿದೆ. ಒಬ್ಬಟ್ಟು, ಕಾಯಿ ಒಬ್ಬಟ್ಟು, ಮಜ್ಜಿಗೆ ಹುಳಿ, ಸಾರು, ಪ್ರತಿಯೊಂದು ಅದು ಇದು ಅಂತೆಲ್ಲ, ಹಾಂಬೋಡೆ ಎಲ್ಲವೂ ಅಷ್ಟೇ ಅಷ್ಟೇ ರುಚಿಯಾಗಿತ್ತು. ಎಲ್ಲರೂ ಖುಷಿಯಾಗಿ ಊಟ ಮಾಡಿದ್ವಿ. ಯಾಕೆ ಯಾಕೆ ಅಂದರೆ ನೆಕ್ಸ್ಟ್ ಕೇರಳ ಕಡೆ ಹೋಗ್ತಾ ಇದ್ದೀವಿ. ಅಲ್ಲೇ ಊಟ ಹೇಗಿರುತ್ತೆ ಅದನ್ನು ಕೂಡ ವೀಡಿಯೋ ಮಾಡೋಣ. ಅಲ್ಲೇ ಟೇಸ್ಟ್ ಹೆಂಗಿರುತ್ತೆ, ನಮ್ಮ ಟೇಸ್ಟ್ ಹೆಂಗೆ ಅಂತೇಳಿ ಬಂದ ಮೇಲೆ ನಿಮ್ಗೆ ಹೇಳ್ತೀನಿ, ಓಕೆನಾ? ಲಾಸ್ಟಲ್ಲಿ ಈ ಕೇರಳ ಊಟ ಮಾಡಿದ್ಮೇಲೆ ಹೇಳ್ತೀನಿ. ಆದ್ರೂ ನಮ್ಮ ಊಟ ನಮಗೆ ಚೆಂದ ಅಲ್ವಾ? ಆಗಿನ ಕಾಲದ್ದು ಶಾವಿಗೆ ಒಳ್ಳು ನೋಡಿ ಎಷ್ಟು ಚೆನ್ನಾಗಿದೆ, ದೊಡ್ಡ ಶಾವಿಗೆ ಒಳ್ಳು. ಆಮೇಲೆ ಏನಿದು ಬೀಸಾಕಲ್ಲು, ಬೀಸಾಕಲ್ಲು ನೋಡಿ ಎಷ್ಟು ಚೆನ್ನಾಗಿದೆ. ಮೊದಲೆಲ್ಲ ಇದನ್ನ ಉಪಯೋಗಿಸ್ತಾ ಇದ್ರಲ್ವಾ, ಇದೆಲ್ಲ ಇತ್ತು ಇಲ್ಲಿ. ನೆಕ್ಸ್ಟ್ ಊಟ ಮಾಡಿಕೊಂಡು ಕೇರಳ ಕಡೆ ಹೊರಟ್ವಿ. ಅಲ್ಲಿ ಸೂರ್ಯಕಾಂತಿ ಹೂವು, ಸನ್ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ಹೋಗಿ ಫೋಟೋಸ್ ತಕ್ಕೊಂಡ್ವಿ.
ಈ ಜೇನಿದೆ,
ಅದು ಜೇನುನೊಣಗಳು ತುಂಬಾನೇ ಇತ್ತು.
ಜೇನಿದೆ,
ಅದು ಮುಗಿಸ್ಕೊಂಡು
ಕಚ್ಚಿಸ್ಕೊತೀಯವ್ವ.
ನೆಕ್ಸ್ಟು ಮುಂದೆ ಹೋದರೆ ಏನು ಸಿಗುತ್ತೆ, ಬಂಡೀಪುರ ಫಾರೆಸ್ಟ್ ಸಿಕ್ತು. ಇಲ್ಲಿ ನಾನು ಮಾತಾಡಲ್ಲ, ನೀವೇ ನೋಡಿ, ನೀವೇ ಕಾರೊಳಗಿದ್ದೀರೇನೋ ಅನ್ನೋ ಫೀಲ್ ಬರಬೇಕು. ಅಲ್ಲಿ ಏನೇನು ಸಿಗುತ್ತೆ ನೀವೇ ನೋಡ್ಕೊಂಡು ಎಂಜಾಯ್ ಮಾಡಿ, ಓಕೆ?
ನೀರಿದೆ, ಯಾರೋ ಕುಡಿತಾರೆ.
ಪಕ್ಕ ಇಲ್ಲಿ ಏನಾರು ಇರುತ್ತೆ.
ತಡಿಯಲ್ಲ, ಸ್ಲೋಗ್ ಹೋಗು, ತಡಿ, ಸ್ಲೋಗ್ ಹೋಗು.
ಕನ್ನಡದಲ್ಲಿ ಹಾಕಿಲ್ಲ ಅವರು.
ಎಲ್ಲ ಐತ್ಕಣ.
ಹ್ಞೂ ಕಣಲ್ಲಿ, ಅದಕ್ಕೆ ಹೇಳಿ.
ಅಲ್ಲ, ಐತ್ಕೊಂಡು ಪಕ್ಕ ಐತೆ ಕಣ. ಅಲ್ಲಿ ನೀರ ಹತ್ರ.
ನಾನು ಎದ್ರಕೊಂಡೆ ಬಿಟ್ಟೆ ಅದಾಗೆ.
ಏಯ್ ಮರಿದ ಹುಷಾರ್ ನಡಿ.
ಅಣ್ಣ, ಆಯ್ ಅಂಕಲ್.
ಏಯ್, ಕೂಗ್ಬಾರ್ದು ನಡೆಯಲಿ, ದಡ್ಡ ಬೈಸ್ಕೊಂತ.
ಲಾನಿ ಹೊಲ್ಟವನು ವಾಪಸ್ ಹೊಲ್ಟ. ಹಿಡ್ಕೊಳ್ಳಿ ಹಿಡ್ಕೊಳ್ಳ ಆನೆ.
ಬನ್ನಿ ಅಂತ.
ಕೊಡೋದಂತ.
ಇಲ್ಲ.
ಅವನ್ ಲಾರಿ ಕಣಮ್ಮ, ಲೋಡ್ ಗಾಡಿ. ಹಾ, ಅದಕ್ಕೆ ಭಯ ಎಲ್ಲರಿಗೂ.
ಓ, ಇಲ್ಲಿಂದ ಚಿರತೆ ಇವು ಸಿಂಹ
ಹಾ, ಸಿಂಹ ಸಿಂಹ.
ಅದಕ್ಕೆ
ಅವತ್ತೊಂದ್ಸಲ ನೋಡಿದ್ನಪ್ಪ, ತಡಿ.
ನೋಡಿ.
ಮತ್ತೆ ಹಿಂಡು ಹಾಕು ಮಾಮ. ಆದ್ರೆ ಸುಮ್ಮನೆ ಯಾಕೆ?
ಅಯ್ಯೋ, ಏನ್ ಭಯ ಅಲ್ಲ ಇಟ್ಟು ಈ ವಯಸ್ಸಿಗೆ.
ಇವೆಲ್ಲ ಇಲ್ಲಿ ಹೆಂಗ್ ಹೋಗ್ತಾವ್ರೆ?
ಒಂದ್ ಅಂತ ನೋಡ್ರಿ, ಲೆಫ್ಟ್ ರೈಟು.
ಹಂದಿ ಹಂದಿ.
ಎಲ್ಲಿ?
ಅಲ್ಲಿ ಹಿಂದೆಗಡೆ
ಲಕ್ಷ್ಮಿ ಮಕ್ಕ.
ಅಲ್ಲಿ ಕಾಡ.
ಕಾಡಂದಿ.
ನಗತ್ ನಗತ್ತೆ.
ಅವು ಅವು.
ಜಿಂಕೆದೊಂದು ಜಾಸ್ತಿ ಇರೋದಿದೆ ಕಳೆ.
ಬರುತ್ತೆ, ಇನ್ನ ಸ್ಟಾರ್ಟಿಂಗ್ ಇದು.
ಬಂಡೀಪುರ.
ಏ, ಮುಂದೆ ಇರ್ತಾರೆ.
ಇವರು ಫೆನ್ಸ್ ಹಾಕಕ್ಕೂ ಆಗಲ್ಲ, ಆ ಕಡೆ ಈ ಕಡೆ ಓಡಾಡ್ಬೇಕಲ್ಲ ಅವು.
ಓಡಾಡ್ಬೇಕಲ್ಲ ಅವುವೇ.
ಮೇಘ.
ಆದ್ರೆ ಅವು ಓಡಾಡ್ಬೇಕಲ್ಲಪ್ಪ, ಆಮೇಲೆ 3 ದಿನ ಕೋಪ ಮಾಡ್ಕೊಂತವೆ.
ಹಾಂ, ಅದಕ್ಕೆ ರಾತ್ರಿಗೆ ಬಂದ್ ಮಾಡವ್ರೆ. ರಾತ್ರಿ 9 ಗಂಟೆ ಮೇಲೆ ಸ್ಟಾಪ್.
ಯಾರು ಓಡಾಡಲ್ವಾ?
9 ಗಂಟೆ ಮೇಲೆ ಕ್ಲೋಸ್.
ಅಲ್ಲೇನೋ ಐತ್ ನೋಡ್ರಿ ಅಲ್ಲಿ. ಮರ ಬಿದ್ದಿರೋದು.
ಅವನೇ ಮಾಮನಂಗೆ.
ಅಲ್ಲ, ಈ ಜಾಗದಲ್ಲಿ ಜಿಂಕೆಗಳು ಸಿಗ್ತಾವ ನೋಡಿ.
ಏ, ನವಿಲೆ ಏನೈತೆ ಸಂತಿ ಅದು? ಅಲ್ಲ, ಏನ್ ತರದೇನದು?
ಮರದ್ ಮರದ್.
ಮರ.
ನಾವು ನೋಡಿದ್ವಿ ಆ ಥರದ್ದು ಈ ಕಡೆ.
ಮೂರು ಜನ ಅಂದ್ರಿ.
ಮರ ಹಂಗ್ ಕಾಣತ್ ಕಣಲ್ಲಿ.
ನಬಿಲ್ ನಬಿಲ್ ನಬಿಲ್.
ಅಲ್ಲೇನೈತೆ?
ಅಲ್ಲಿ ರೈಟ್ ನೋಡಿ.
ನಮ್ಗಂತೂ ಆಗಲ್ಲ ಕಡೆ.
ಸ್ಲೋ ಮಾಡುತ್ತೆ.
ಸ್ಲೋ ಮಾಡ್ಬೇಕಾ?
ನವಿಲಿತ್ತು ಕಣ.
ನಾವು
ಅವ ಇಷ್ಟೊತ್ತು ತಂಪು ತೆಗಿದಾಗ್ಬಿಡ್ತಾವಲ್ಲ.
ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ ಮಾತ್ರ.
ರೈಟ್ ಟೈಮ್ ಇದು.
ಇಂದ್ರ ಬದಲಿ ಕೊಡಮ್.
ಓಲ ಓಲ ಓಲ.
ಸಾಕು.
ಸಾಕು ಸಾಕು.
ಕಾಡುಗಳು ಹುಷಾರು.
ಹುಷಾರು.
ನಡಿ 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 ನಡಿ.
ಹಾ, ನಡಿ.
ಹಾ, ನಡಿ ನಡಿ.
ಓಕೆ, ಫಾರೆಸ್ಟ್ ಎಂಡ್ ಆಗೋದ್ರೊಳಗಡೆ ಫುಲ್ ಕತ್ಲೆ ಇರುತ್ತೆ ಒಳಗಡೆ. ಅವು ಯಾವಾಗೊಂದು ಅವಾಗೊಂದು ವೆಹಿಕಲ್ ಬರ್ತಿರುತ್ತೆ. ಅಲ್ಲಿ ಯಾವುದು ಬೆಳಕೇ ಇರಲ್ಲ, ನಮ್ಮ ವೆಹಿಕಲ್ ಬೆಳಕಷ್ಟೇ ಇರೋದು. ಫುಲ್ ನೋಡಿ, ಇನ್ನೂ ಕತ್ಲೆ, ಎಷ್ಟು ಕತ್ಲೆ ಕಾಣ್ತಾ ಇದೆ. ಇನ್ನೂ ಒಳಗೆ ಹೋಗ್ತಾ ಒಳಗೆ ಹೋಗ್ತಾ ಫುಲ್ ಕತ್ಲೆ ಇದೆ.
ಹೌದಾ?
ಅದು ಮುಗಿಸ್ಕೊಂಡು
ಗೊತ್ತೇ ಇರ್ಲಿಲ್ಲ ಕಣೆ, ನಾ ಬೆಳಗ್ಗೆ
ಏ, ಹುಳಗಳು
ನಾವು
ಅನ್ಕೊಂಡೆ.
ಬರ್ತಾವೆ ಎಲ್ಲ ಕಿಟಕಿ ಹಾಕೊಂಡ್ಬಿಡು.
ವಯನಾಡ್ಗೆ ಎಂಟ್ರಿ ಆದ್ವಿ. ಅಲ್ಲಿ ರೆಸಾರ್ಟ್ ಬುಕ್ ಮಾಡಿದ್ವಿ. ಆ ರೆಸಾರ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಹೊರಗಡೆ ವ್ಯೂಸ್ ಆಗಲಿ, ಒಳಗಡೆ ಮೇಲ್ಗಡೆ ರೂಮಿಂದ ಹೊರಗಡೆ ನೋಡೋ ವ್ಯೂಸ್ ಆಗಲಿ ತುಂಬಾ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ರೆಸಾರ್ಟ್ ಅಲ್ಲಿ ಹೋದ್ಮೇಲೆ ರೆಸಾರ್ಟ್ ಬುಕ್ ಮಾಡಿದ್ದು. ತುಂಬಾ ಚೆನ್ನಾಗಿದೆ. ಮಕ್ಕಳಂತೂ ಖುಷಿಯಾಗಿ ಆಟ ಆಡಿಕೊಂಡು, ನನ್ನ ಮಗ ಅಂತೂ ಬಾಲ್ ತೊಗೊಂಡೋಗಿದ್ದ. ಎಲ್ಲೋದ್ರೂ ಅವ್ನು ಕ್ರಿಕೆಟ್ ಆಡ್ಕೊಂಡು ಇಬ್ಬರೂ ಆಟ ಆಡ್ಕೊಂಡಿದ್ರು. ನಾವು ಕೂಡ ಒಂದಷ್ಟು ಫೋಟೋಸ್ ತಗೊಂಡ್ವಿ. ತುಂಬಾ ಚೆನ್ನಾಗಿತ್ತು ರೆಸಾರ್ಟ್ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ವೆದರ್ ಮಾತ್ರ ತುಂಬಾ ಚೆನ್ನಾಗಿದೆ. ಒಂಥರ ಥಂಡಿ ಫೀಲು, ತುಂಬ ಸೆಕೆನೂ ಇಲ್ಲ, ಹಂಗಂತ ತುಂಬ ಚಳಿನೂ ಇಲ್ಲ. ಮಿಡ್ಲಲ್ಲಿ ತುಂಬ ವೆದರ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಇಲ್ಲಿ ತುಂಬ ಬೇಸಿಗೆ ಅಂದ್ಬಿಟ್ಟು ಆ ಕಡೆ ಸೈಡೆ ನಾವು ಹೋಗಿದ್ದು, ತಂಪಾಗಿರಲಿ ಅಂದ್ಬಿಟ್ಟೆ ಹೋಗಿದ್ದು. ಹಂಗಾಗಿ ವೆದರ್ ಮಾತ್ರ ಸಖತ್ತಾಗಿತ್ತು. ಒಂಥರ ಚಳಿ ಚಳಿ, ಒಂಥರ ಚೆನ್ನಾಗಿತ್ತು ಅಲ್ಲಿ. ಆ ರೆಸಾರ್ಟು ಅಷ್ಟೇ, ತುಂಬ ಲೈಟಿಂಗ್ಸ್ ಎಲ್ಲ ತುಂಬ ಹೊರಗಡೆ ಚೆನ್ನಾಗಿ ಮಾಡಿದರು. ರೂಮು ಅಷ್ಟೇ ತುಂಬ ಚೆನ್ನಾಗಿತ್ತು. ಇಲ್ಲೆಲ್ಲ ಕುತ್ಕೊಂಡು ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ, ತುಂಬಾ ಚೆನ್ನಾಗಿದೆ ಅಂತೇಳಿ. ನೆಕ್ಸ್ಟ್ ಇವಾಗ ರೂಮ್ಗೆ ಹೋಗ್ತಾ ಇದ್ದೀನಿ. ರೂಮು ಅಷ್ಟೇ ತುಂಬ ಚೆನ್ನಾಗಿದೆ. ತೋರಿಸ್ತೀನಿ ಬನ್ನಿ. ಇದು ರೂಮು ನಾನು ಫುಲ್ ನೀಟಾಗಿ ತೆಗಿಯೋಕ್ಕಾಗಲಿಲ್ಲ, ಆಲ್ರೆಡಿ ಹಶ್ವಾಗ್ತಾ ಇತ್ತು. ಇಲ್ಲಿಂದ ವ್ಯೂಸ್ ಚೆನ್ನಾಗಿ ಕಾಣುತ್ತೆ, ಬಟ್ ಇಲ್ಲಿ ನೈಟ್ ಆಗಿರೋದ್ರಿಂದ ಆಚೆ ಕಡೆ ಏನೂ ಕಾಣಿಸ್ತಾ ಇಲ್ಲ.
ರೆಡಿ ಆಗಿದೆ ಊಟಕ್ಕೆಲ್ಲ. ಅವರು ರೆಡಿ ಆಗ್ತಾ ಇದ್ದಾರೆ. ಫಸ್ಟ್ ಊಟ ಮಾಡಿಬಿಟ್ಟು ಆಮೇಲೆ ನಿದ್ದೆ ಮಾಡಿಬಿಟ್ಟು ಬೆಳಗ್ಗೆ ನೋಡೋಣ ಅಂತೇಳಿ ಎರಡು ರೂಮ್ ಬುಕ್ ಮಾಡಿದ್ವಿ. ಎರಡು ಇಲ್ಲ ಟ್ರಿಪ್. ಇಲ್ಲಿ ನೋಡಿ, ಎಲ್ಲ ಊಟಕ್ಕೆ ಕೂತ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ. <laughs> ನಾನು ಹೋಗೋಣ, ಊಟ ಮಾಡೋಣ, ಬೆಳಗ್ಗೆ ಎದ್ದು ನಿಮಗೆ ಫೋಟೋಸು ವೀಡಿಯೋಸು ಎಲ್ಲ ತೋರಿಸ್ತೀನಿ. ಓಕೆ.
ಇದು ಯಾವ್ದು ಇದು ಬತ್ತೈತೆ.
ಓಕೆ, ನಾವು ಹೋಗಿದ್ದು ಲೇಟು, 9:30 ಆಗಿರೋದ್ರಿಂದ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಅಲ್ಲೇ ಊಟ ಹೋಟ್ಲುಗಳೆಲ್ಲ ಬಾಗ್ಲಾಕಿದ್ರು.
ನಾನು ಲಾಯರ್ ಅಲ್ವಾ?
ಅಲ್ಲಿಗೆ ಪರೋಟ ಮತ್ತು ಕರಿ ತರಿಸ್ಕೊಂಡ್ವಿ, ಚೆನ್ನಾಗಿತ್ತು.
ಏನು ಇದು, ಏನಕ್ಕೆ ಮಾತಾಡ್ತಿರಲ್ರಲ್ಲ ಇಲ್ಲಿ?
ತಿಂದ್ಬಿಟ್ಟು ಎಲ್ಲ ಮಲ್ಕೊಂಡ್ವಿ. ಬೆಳಗ್ಗೆ ವ್ಯೂಸ್ ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ.
ಶೇಕ್, ಕೈ ಶೇಕ್ ಮಾಡ್ಕೊಳ್ಳೋ.
ಬೆಳಗ್ಗೆ ಸಿಗೋಣ. Okay, bye, good night.
ಇಲ್ಲಿ ನೋಡಮ್ಮ.
Good morning. ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ವ್ಯೂಸು. ಈಗ 6:15. ಎಷ್ಟು ಚೆನ್ನಾಗಿದೆ ವೆದರು ಅಂದರೆ ಥಂಡಿ ಥಂಡಿ ಮಂಜು ಮಂಜು ಥರ ಬೀಳ್ತಾ ಇದೆ. ತುಂಬಾ ಚೆನ್ನಾಗಿದೆ. ನೀವು ಅಲ್ಲೇ ಇದನ್ನು ಕೇಳಿಸ್ಕೊಳ್ಳಿ, ತುಂಬ ಚೆನ್ನಾಗಿ.
ಮಂಜು ಸಕ್ಕತ್ತಾಗಿದೆ. ಮಂಜು ಕಣಮ್ಮ.
ಒಂದೇ ಚಿಕ್ಕ ತಾನೆ.
Good morning, very very good morning in Kerala. Okay, ನೋಡಿದ್ರಲ್ವಾ ಹೆಂಗಿತ್ತು? ಸಕ್ಕತ್ತಾಗಿತ್ತಲ್ವಾ? ನಾವೊಂದ್ಸಲ 5:30ಗೆ ಒಂದ್ಸಲ ಎದ್ಬಿಟ್ಟು ನೋಡಿದ್ವಿ, 5, 5:30ಗೆ. ಅವಾಗಂತೂ ಫುಲ್ಲು ಕಾಣಿಸ್ತಾನೆ ಇಲ್ಲ, ಅಷ್ಟು ಚೆನ್ನಾಗಿತ್ತು. ನೋಡೋಕೆ ಮಾತ್ರ ಸಕ್ಕತ್ತಾಗಿತ್ತು. ಓಕೆ, ಎಲ್ಲರೂ ರೆಡಿ ಆಗಿಬಿಟ್ಟು ಈಗ ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ನೋಡ್ಕೊಂಬರೋಣ ಅಂತ ಹೊರಟ್ವಿ. ಅದಕ್ಕೂ ಮುಂಚೆ ಟಿಫನ್ ತಿನ್ಬೇಕಲ್ವಾ? ಟಿಫನ್ನು ರೆಸಾರ್ಟ್ ಅವರೇ ಕೊಡ್ತೀವಿ, ಅಲ್ಲೇ ಕೂಡ ರೆಸಾರ್ಟಲ್ಲೇ ಇರುತ್ತೆ. ಏನು ರೆಡಿ ಮಾಡಿದ್ದಾರೆ ರೆಸಾರ್ಟಲ್ಲಿ ಅಂತೇಳ್ಬಿಟ್ಟು ಟಿಫನ್ ತಿನ್ನೋಣ ಅಂತ ಹೋದ್ವಿ. ಅಲ್ಲೇನಿದೆ ನೋಡ್ಬಿಟ್ಟು ನಿಮಗೆ ಅಲ್ಲೇನೆ ಹೇಳ್ತೀನಿ, ಬನ್ನಿ. ನೋಡಿ, ನಮ್ಮ ಲಕ್ಷ್ಮಿ ಏನು ಸಖತ್ತಾಗಿ ಬರ್ತಾ ಇದ್ದಾಳೆ. <laughs> ರೆಸಾರ್ಟಲ್ಲೇ ಟಿಫನ್ ಕೊಡ್ತಾರೆ. ಆ ಟಿಫನ್ ಸ್ಪೆಷಲ್ ಏನಪ್ಪ ಅಂದರೆ ಪುಟ್ಟು. ನೋಡಿ, ಅದು ಚೆನ್ನಾಗಿತ್ತು, ಡಿಫ್ರೆಂಟಾಗಿತ್ತು. ಫಸ್ಟ್ ಟೈಮ್ ತಿಂದಿದ್ದು ನಾನು. ಆಮೇಲೆ ಅದ್ರ ಜೊತೆಗೆ ಪೂರಿ, ಕಡಲೆಕಾಳು ಸಾಗು ಕೊಡ್ತಾರೆ. ಇನ್ನೊಂದು ಸಾಗು ಇತ್ತು, ಬಟ್ ಅದೇನು ಅಷ್ಟು ನಂಗೆ ಅದು ಇಷ್ಟ ಆಗಿಲ್ಲ. ಕಡಲೆಕಾಳು ಸಾಗು ಮತ್ತು ಪುಟ್ಟು ತುಂಬಾ ಚೆನ್ನಾಗಿದೆ.
ಪುಟ್ಟು ಪುಟ್ಟು. ಟಿಫನ್ ಮಾಡೋಣ ಬನ್ನಿ, ಕೇರಳ ಸ್ಪೆಷಲ್ ಪುಟ್ಟು.
ಓಕೆ, ನೋಡಿ, ಆ ಟೇಸ್ಟ್ ಚೆನ್ನಾಗಿತ್ತು. ಪುಟ್ಟು ಸ್ಪೆಷಲ್ ಫಸ್ಟ್ ಟೈಮ್ ತಿಂದಿದ್ದು. ಓಕೆ, ತುಂಬಾ ಚೆನ್ನಾಗಿತ್ತು. ಪೂರಿ ಮಾಮೂಲಿ ತಿಂತೀವಿ, ಬಟ್ ಅದಕ್ಕೊಂದು ಸ್ವಲ್ಪ ಚಟ್ನಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಸಾಗುನಲ್ಲೇ ತಿಂದ್ವಿ. ಓಕೆ, ಈ ಫೋಟೋ ನೋಡಿ ಏನು ಸಖತ್ತ ಬಂದಿದೆ ಅಲ್ಲ. ನಾವೆಲ್ಲ ಹಿಂಗೆ ಫೋಟೋಸ್ ತಗೊಂತಾ ಇದ್ವಿ. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತಾ, ಅಲ್ಲಿ ನಾವು ಫೋಟೋಸ್ ತಗೊಳ್ಳೋದು ನೋಡಿ ಅಲ್ಲಿ ರೆಸಾರ್ಟ್ ಅವ್ರು ನೋಡಿದ್ರು, ಅವ್ರಿಗೆ ಅದು ಈ ಪಿಚ್ಚೆಲ್ಲ ಇದು ಇಷ್ಟ ಆಗ್ಬಿಟ್ಟು ಅವ್ರ ಚಾನಲ್ಗೂ ಕೂಡ ಮೇಡಮ್ ನಮಗೂ ಫೋಟೋಸ್ ಕೊಡಿ ಅಂತೇಳಿ ಅವ್ರ ಮೊಬೈಲಲ್ಲೂ ಫೋಟೋಸ್ ತೆಗೆದು ಇದನ್ನೆಲ್ಲ ಅವರೇ ತೆಗ್ದಿರೋದು, ಚೆನ್ನಾಗಿ ಬರ್ತಾ ಇದೆ ಅಂತೇಳಿ ಫೋಟೋಸ್ ಎಲ್ಲ ನಮಗೂ ತೆಗ್ಕೊಟ್ಟು ಅವರು ತೆಗೆದು ಅವ್ರ ಚಾನಲ್ಗೂ ಕೂಡ ಹಾಕ್ಕೊಂಡ್ರು. ಖುಷಿ ಆಯಿತು, ಪರವಾಗಿಲ್ಲಪ್ಪ ಕೇರಳ ಚಾನಲಲ್ಲೂ ನಾವು ಬರ್ತಾ ಇದ್ದೀವಿ ಅಂತ. ಬರೀ ಕರ್ನಾಟಕದಲ್ಲಿ ಇಲ್ಲೇ ಬರ್ತಾ ಇದ್ವಿ, ಈಗ ಅಲ್ಲೂ ಕೂಡ ಕೇರಳ ಚಾನಲಲ್ಲೂ ಬರ್ತಾ ಇದೀವಲ್ಲಪ್ಪ, ಪರವಾಗಿಲ್ಲ ಅಂತೇಳಿ ಖುಷಿ ಆಯಿತು.
ಇದು
ಅವರು ತೆಗೆದು ಅವ್ರ ಚಾನಲ್ಗೂ ಹಾಕ್ಕೊಂಡ್ರು.
ಶೇಕು ಇಲ್ಲ ಸರ್.
ಓಕೆ, ಇವತ್ತಿನ ದಿನ ಇಲ್ಲಿಂದ ಸ್ಟಾರ್ಟ್ ಆಗತ್ತೆ, ಬಟ್ ಆಲ್ರೆಡಿ ಟೈಮ್ ಆಗಿದೆ. ಇಷ್ಟು ನೋಡಿ ಹೆಂಗೆ ಅನ್ನಿಸ್ತು ನಿಮಗೆ? ನೀವು ಇಷ್ಟು ದಿನ ಇಷ್ಟು ಬಂದು ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ನೋಡಿದ್ರಲ್ವಾ, ಏನನ್ನಿಸ್ತು ನಿಮಗೆ? ನೀವು ಇದ್ರೊಳಗೆ ಜರ್ನಿ ಮಾಡಿದ್ರಲ್ವಾ, ಇಷ್ಟ ಆಗಿದೆ ಅಲ್ಲ? ಖಂಡಿತ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇನ್ನೇ ಮುಂದೆ ತುಂಬಾ ಚೆನ್ನಾಗಿದೆ, ಇನ್ನೂ ಟ್ರಾವೆಲ್ ಮಾಡೋಣ ಬನ್ನಿ.
ನೀನು ಹಂಗೆ ಜೊತೆಲಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.